ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಸೋನಂ ಶುಭಂ ಮಂಗಳಂ. ನಾನು ಕೀರ್ತಿಶ್ರೀ.
ಆಸಾವಂತೆ ಬಯಲಾಯ್ತು ಈ ಹೆಮ್ಮಾರಿ ವೇಷ.
Meghalaya honeymoon murder ದಿನಕ್ಕೊಂದು ರೋಚಕ ತಿರುವು ಪಡೆದುಕೊಳ್ತಿದೆ. ಸೈತಾನ್ ಸೋನಂನ ರಾಕ್ಷಸಿ ಮುಖವಾಡಗಳು ಕಳಚಿಕೊಳ್ತಿದೆ. ಆದ್ರೆ 22 ವರ್ಷದ ಹಿಂದೆ ಇಂಥದ್ದೇ ಒಂದು ಪ್ರಕರಣ ನಡೆದಿತ್ತು. ಅದು ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ. ತೋರು ಬೆರಳಿಗೆ ರಿಂಗ್ ಹಾಕಿದ್ದವನಿಗೆ ರಿಂಗ್ ರೋಡ್ನಲ್ಲೇ ಶುಭ ಅಟ್ಯಾಕ್ ಮಾಡಿಸಿದ್ಲು. ಲವ್ವರ್ಗೆ ಸುಪಾರಿ ಕೊಟ್ಟು ಭಾವಿ ಪತಿಯ ಕತೆ ಮುಗಿಸಿದ್ಲು. ಅಂದು ಈ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ರಿಂಗ್ ರೋಡ್ ಶುಭ ಪ್ರಕರಣವೇ ಸೋನಂ ಸುಂದರಿಗೆ ಸ್ಫೂರ್ತಿಯಾಯ್ತ? ಅಸಲಿ ಕತೆ ಇಲ್ಲಿದೆ ನೋಡಿ.
ರಘುವಂಶಿ ಈಕೆಗೆ ಜನರು ಚೀ ತೂ ಅಂತಿದ್ದಾರೆ. ಇವಳು ಹೆಣ್ಣಲ್ಲ ಹೆಮ್ಮಾರಿ, ರಾಕ್ಷಸಿಯಂತೆಲ್ಲ ಕ್ಯಾಕರಿಸಿ ಉಗಿತಿದ್ದಾರೆ. ಹನಿಮೂನ್ಗೆ ಅಂತ ಕರ್ಕೊಂಡು ಹೋಗಿ ಅಮಾಯಕನ ಜೀವ ತೆಗೆದಿದ್ದಾಳೆ. ಲವರ್ಗಾಗಿ ತಾಳಿ ಕಟ್ಟಿದ ಗಂಡನಿಗೆ ಚಟ್ಟ ಕಟ್ಟಿದ್ದಾಳೆ. ಈ ಕೇಸ್ ಬೆಳಕಿಗೆ ಬಂದಾಗಿನಿಂದಲೂ ಭಯಾನಕ ಸತ್ಯಗಳು ಹೊರಬರ್ತಿವೆ. ಸೋನಂ ಮತ್ತು ಲವರ್ ಗ್ಯಾಂಗ್ ಮಾಡಿದ ಪ್ಲಾನ್ಗಳು, ಕೊಲೆಗೆ ಹಾಕಿದ್ದ ಸ್ಕೆಚ್ಗಳು ದೇಶದ ಜನರನ್ನ ಬೆಚ್ಚಿ ಬೀಳಿಸಿದೆ. 22 ವರ್ಷಗಳ ಹಿಂದೆಯೇ ಆ ಭಯಾನಕ ಮರ್ಡರ್ ನಡೆದಿದ್ದು ಎಲ್ಲಿ ಗೊತ್ತಾ? ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ. ಆ ಕೇಸ್ ಹೆಸರೇ ರಿಂಗ್ ರೋಡ್ ಶುಭ.
ಡಿಸೆಂಬರ್ 3ನೇ ತಾರೀಕು 2003ರಲ್ಲಿ ಈ ಕೊಲೆ ಬೆಂಗಳೂರನ್ನು ಬೆಚ್ಚಿ ಬೀಳಿಸಿತು. ಈ ಕೊಲೆಗೆ ರಿಂಗ್ ರೋಡ್ ಶುಭ ಎನ್ನುವ ಒಂದು ನಾಮಾಂಕಿತನೂ ಅಂಟುಕೊಳ್ಳುತ್ತು.
ದೇಶವನ್ನೇ ನಡಗಿಸಿತ್ತು ರಿಂಗ್ ರೋಡ್ ಶುಭ ಪ್ರಕರಣ. ರಿಂಗ್ ಹಾಕಿದ್ದವನಿಗೆ ರಿಂಗ್ ರೋಡಲ್ಲಿ ಮುಹೂರ್ತ. ಊಟಕ್ಕೆ ಕರ್ಕೊಂಡು ಹೋಗಿದ್ದ ಶುಭ ಚಟ್ಟ ಕಟ್ಟಿದ್ದಳು. 2003 ಡಿಸೆಂಬರ್ 3, ಸಮಯ ಸುಮಾರು ರಾತ್ರಿ 9:30 ಆಗಿತ್ತು.
ಇಂದಿರಾನಗರ ಕೋರಮಂಗಲದ ಬಳಿಯ ರಿಂಗ್ ರೋಡ್ ರಸ್ತೆಯ ಜಂಬೋ ಪಾಯಿಂಟ್ನಲ್ಲಿ ಒಂದು ಮರ್ಡರ್ ಆಗಿತ್ತು. ಮೂವರು ಸೇರ್ಕೊಂಡು ಎಂಟಲ್ ಟೆಕ್ಕಿಯನ್ನ ಮರ್ಡರ್ ಮಾಡಿ ಎಸ್ಕೇಪ್ ಆಗಿದ್ರು. ಕೊಲೆ ಮಾಡಿದ್ಯಾಕೆ, ಮಾಡಿದ್ಯಾರು, ಮಾಡಿಸಿದ್ಯಾರು ಅನ್ನೋ ಪ್ರಶ್ನೆಗಳು ಪೊಲೀಸರಿಗೆ ನಿದ್ದೆಗೆಡಿಸಿತ್ತು. ಸವಾಲಾಗಿದ್ದ ಕೇಸನ್ನ ಪೊಲೀಸರು ಒಂದೇ ತಿಂಗಳಲ್ಲಿ ಭೇದಿಸಿದ್ರು. ನಾಲ್ವರು ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ್ರು. ಆ ನಾಲ್ವರಲ್ಲಿ A1 ಆರೋಪಿಯೇ ಈ ಸ್ಫುರದ್ರೂಪಿ ಸುಂದರಿ ರಿಂಗ್ ರೋಡ್ ಶುಭಾ. ಇಂದಿಗೂ ರಿಂಗ್ ರೋಡ್ ಶುಭಾ ಅಂದ್ರೆ ಕಣ್ಮುಂದೆ ಬರೋರು ಈಕೆಯ ಮುದ್ದಾದ ಚಲುವಲ್ಲ, ಅಂದು ನಡೆದಿದ್ದ ಭಯಾನಕ ಮರ್ಡರ್ ಕತೆ. ಶುಭಾ ನೋಡೋಕೆ ಎಷ್ಟು ಸುಂದರವಾಗಿದ್ದಾಳೆ ಅಲ್ವಾ? ಎಂಗೇಜ್ಮೆಂಟ್ ಫೋಟೋದಲ್ಲಿ ಹಸಿರು ಸೀರೆಯುಟ್ಟು ಮಿಂಚುತ್ತಿರೋ ಶುಭಾನ ನೋಡಿದ್ರೆ ಎಂಥ ಸಂಪ್ರದಾಯಸ್ಥೆ ಹೆಣ್ಣು ಅನ್ಸುತ್ತೆ. ಆದ್ರೆ ಏನ್ ಮಾಡೋಕಾಗುತ್ತೆ ಹೇಳಿ? 21ರ ಪ್ರಾಯ, ಉದಯಿಸಿದ ಪ್ರೇಮ, ಉಕ್ಕುತ್ತಿದೆ ಕಾಮ, ಯಾರ ಮಾತು ತಾನೇ ಕೇಳುತ್ತೆ. ಈ ಸುಂದರಿ ಮನದೊಳಗೆ ಒಬ್ಬಳು ರಾಕ್ಷಸಿ ಇದ್ದಾಳೆ ಅಂತ ಎಂಗೇಜ್ ಮಾಡಿಕೊಂಡ ಆ ಮುಗ್ಧನಿಗೆ ಗೊತ್ತಾಗ್ಲೇ ಇಲ್ಲ. ಶುಭಾ ಮೇಲೆ ನೂರಾರು ಕನಸು ಕಂಡಿದ್ದ ಬಾವಿ ಪತಿಯನ್ನೇ ಮುಗಿಸಿದ್ಲು. ಊಟಕ್ಕೆ ಅಂತ ಕರ್ಕೊಂಡು ಹೋಗಿ ಚಟ್ಟ ಕಟ್ಟಿದ್ಲು. ಶುಭಾಗೆ ಹರೆಯದ ವಯಸ್ಸಿನಲ್ಲೇ ಮೂಡಿತ್ತು ಅರುಣರಾಗ. ಅಪ್ಪನ ಒತ್ತಾಯಕ್ಕೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ಲು. ಲವರ್ ಜೊತೆ ಸೇರ್ಕೊಂಡು ಬಾವಿ ಪತಿಗೆ ಗುಂಡಿ ತೋಡಿದ್ಲು. ಈ ಎಂಗೇಜ್ಮೆಂಟ್ ಫೋಟೋ ನೋಡಿದ್ರೆ ಮೇಡ್ ಫಾರ್ ಈಚ್ ಅದರ್ ಅನ್ಸುತ್ತೆ. ಅಷ್ಟು ಬ್ಯೂಟಿಫುಲ್ ಆಗಿದೆ ಪೇರ್. ಇದು ಅರೇಂಜ್ ಎಂಗೇಜ್ಮೆಂಟ್ ಆದ್ರೂ ಶುಭಾ ಹಾಗೂ ಗಿರೀಶ್ ಬಾಲ್ಯ ಸ್ನೇಹಿತರು. ಬನಶಂಕರಿ ಸೆಕೆಂಡ್ ಸ್ಟೇಜ್ನ 22ನೇ ಮುಖ್ಯ ರಸ್ತೆಯಲ್ಲಿ ಇಬ್ಬರದ್ದು ಮನೆಯಿತ್ತು. ಎದುರು ಬದುರು ಮನೆಯಾಗಿದ್ರಿಂದ ಚಿಕ್ಕಂದಿನಿಂದಲೂ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ಗಿರೀಶ್ ಹಾಗೂ ಶುಭಾ ಒಟ್ಟಿಗೆ ಆಡಿ ಬೆಳೆದಿದ್ರು. ಗಿರೀಶ್ಗೆ 27 ವರ್ಷ, ಶುಭಾಗೆ 21 ವರ್ಷವಾದ ಮೇಲೆ ಎರಡೂ ಕುಟುಂಬಸ್ಥರು ಎಂಗೇಜ್ಮೆಂಟ್ ಮಾಡಿದ್ರು. ಇವರಿಬ್ಬರು ಒಂದಾಗುವುದನ್ನ ಕಂಡು ಇಬ್ಬರ ಮನೆಯಲ್ಲೂ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಶುಭಾ ತಂದೆ ಶಂಕರ್ ನಾರಾಯಣ್ ದೊಡ್ಡ ಲಾಯರ್ ಆಗಿದ್ರು. ಶುಭಾ ಕೂಡ BMS ಲಾ ಕಾಲೇಜ್ನಲ್ಲಿ ಲಾಯರ್ ಓದುತ್ತಿದ್ಲು. ದೊಡ್ಡ ಅಡ್ವೊಕೇಟ್ ಆಗಬೇಕು ಅಂತ ಕನಸು ಕಂಡಿದ್ದ ಶುಭಾಗೂ ಗಿರೀಶ್ಗೂ ದಿಢೀರಂತ ನಿಶ್ಚಿತಾರ್ಥ ಫಿಕ್ಸ್ ಮಾಡಲಾಗಿತ್ತು. ಆದರೆ ಗಿರೀಶನ ಮದುವೆ ಆಗೋಕೆ ಶುಭಾಗೆ ಕಿಂಚಿತ್ತೂ ಇಷ್ಟಾನೇ ಇರಲಿಲ್ಲ. ಅವರಪ್ಪನ ಬಲವಂತಕ್ಕೆ ಒಪ್ಪಿಕೊಂಡಿದ್ಲು. ಯಾಕಂದ್ರೆ ಕಾಲೇಜಲ್ಲಿ ತನಗಿಂತ ಚಿಕ್ಕೋನಾದ ಅರುಣ್ ವರ್ಮಾರನ್ನ ಲವ್ ಮಾಡ್ತಿದ್ಲು. ವರುಣ್ ವರ್ಮಾ ಕೂಡ ಶುಭಾಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ.
ಸುಮಾರು 7 ವರ್ಷ ದೊಡ್ಡವಳು ಅರುಣ್ ವರ್ಮನಿಗೆ. ಮತ್ತು ಅರುಣ್ ವರ್ಮ 2 ವರ್ಷ ಕೆಳಗಡೆ ಕಾಲೇಜಿನ 2 ವರ್ಷ ಕೆಳಗಡೆ ತರಗತಿನಲ್ಲಿ ಇರ್ತಾರೆ. ಬಟ್ ಇವರಿಬ್ಬರು ಸುಮಾರು 2 ವರ್ಷದಿಂದ ಪ್ರೀತಿಸ್ತಾ ಇರ್ತಾರೆ. ಇವರಿಬ್ಬರು ಪ್ರೀತಿಸೋ ವಿಚಾರ ಈ ಶುಭ ಅವ್ರ ತಂದೆ, ಅವರು ಒಬ್ಬರು ಲೀಡಿಂಗ್ ಹೈಕೋರ್ಟ್ ಅಡ್ವೊಕೇಟ್ ಆಗಿರ್ತಾರೆ, ಅವ್ರ ಗಮನಕ್ಕೆ ಬರುತ್ತೆ.
ಇವರ ಲವ್ವಿ ಡವ್ವಿ ವಿಚಾರ ಗೊತ್ತಾದ ಕೂಡಲೇ ಶುಭಾ ತಂದೆ ಒತ್ತಾಯದಿಂದ ಗಿರೀಶ್ ಜೊತೆ ಎಂಗೇಜ್ಮೆಂಟ್ ಮಾಡಿದ್ರು. ಆದರೆ ಶುಭಾ ಮನಸ್ಸಲ್ಲಿ ಅರುಣರಾಗ ಮೂಡ್ತಿದೆ ಗಿರೀಶ್ಗೆ ಗೊತ್ತೇ ಇರಲಿಲ್ಲ. ಅಪ್ಪನ ಬಲವಂತಕ್ಕೆ ಶುಭಾ ಗಿರೀಶ್ನ ಮದುವೆಯಾಗೋಕೆ ಒಪ್ಪಿಕೊಂಡ್ಲು. 2003 ನವೆಂಬರ್ 30ರಂದು ಇಬ್ಬರಿಗೂ ನಿಶ್ಚಿತಾರ್ಥ ಕೂಡ ಆಗಿತ್ತು.
ತಂದೆ ಮಗಳಿಗೆ ಗಲಾಟೆ ಆಗಿ ಅದೇ ಅವರು ವಾಸ ಮಾಡುವ ರಸ್ತೆಯ ಕೊನೆಯಲ್ಲಿ ಒಬ್ಬರು ಗಿರೀಶ್ ಅಂತ ಹೇಳಿ ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್, ತುಂಬ ಪ್ರತಿಭಾವಂತ ಮತ್ತು ಬಹಳ ಸುರದ್ರೂಪಿ ಯುವಕ, ಒಬ್ಬನೇ ಮಗ ಅವ್ರ ತಂದೆ ತಾಯಿಗೆ, ಇನ್ನೊಂದು ಹೆಣ್ಮಗಳು ಫಾರಿನಲ್ಲಿ ಇರ್ತಾರೆ. ಅವರು ಒಂದೇ ರೋಡ್ನಲ್ಲಿ ಇರ್ತಾರೆ ಮತ್ತು ಅವರು ಭಾಳ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ಸ್. ಸೊ ಶುಭ ಅವ್ರ ತಂದೆ ಏನು ಮಾಡ್ತಾರೆ, ಆ ಕುಟುಂಬದ ಜೊತೆ ಮಾತಾಡಿಬಿಟ್ಟು ಗಿರೀಶ್ ಅವ್ರ ತಂದೆ ತಾಯಿನ ಒಪ್ಪಿಸಿ, ಗಿರೀಶನ್ನು ಒಪ್ಪಿಸಿ ಇಬ್ಬರಿಗೂ ಒಂದು ಎಂಗೇಜ್ಮೆಂಟ್ ಮಾಡ್ತಾರೆ. ಈ ಗಿರೀಶ್ ಮತ್ತು ಶುಭ ಅವರ ಎಂಗೇಜ್ಮೆಂಟು ನವೆಂಬರ್ 30ನೇ ತಾರೀಕು 2003ರಲ್ಲಿ ನಡೆಯುತ್ತೆ. ಈ ಎಂಗೇಜ್ಮೆಂಟು ಶುಭಾಗೆ ಇಷ್ಟ ಇರೋದಿಲ್ಲ, ಬಟ್ ತಂದೆ ತಾಯಿಯ ಒತ್ತಡಕ್ಕೆ, ಅವರ ಪ್ರೆಷರಿಗೆ ಒಪ್ಕೊಂಡ್ಬಿಡ್ತಾಳೆ.
ಬಾಲ್ಯ ಸ್ನೇಹಿತ ಆಗಿದ್ರಿಂದ ಗಿರೀಶ್ಗೆ ಅರುಣ್ ವರ್ಮಾರನ್ನ ಲವ್ ಮಾಡ್ತಿರೋ ವಿಚಾರ ತಿಳಿಸಬಹುದಾಗಿತ್ತು. ನಾನು ಮದುವೆಯಾಗಲ್ಲ ಅಂತ ಹೇಳಬಹುದಾಗಿತ್ತು. ಆದರೆ ಹಾಗೆ ಮಾಡಲಿಲ್ಲ. ಲವರ್ ಅರುಣ್ ಜೊತೆ ಸೇರ್ಕೊಂಡು ಮರ್ಡರ್ ಪ್ಲಾನ್ ಮಾಡಿದ್ಲು.
ಅರುಣ್ ವರ್ಮನಿಗೆ ಹೇಳ್ಬಿಡ್ತಾರೆ, ನಾನು ಈ ಥರ ಊಟಕ್ಕೆ ಹೋಗ್ತಿದ್ದೀನಿ, ವಾಪಸ್ ಬಂದಾಗ ಇಂಥ ಒಂದು ಜಾಗಕ್ಕೆ ಕರ್ಕೊಂಡು ಬರ್ತೀನಿ, ಅಲ್ಲಿ ನಾವು ನಿಂತಿರ್ತೀವಿ, ಕತ್ತಲೆ ಇರುತ್ತೆ, ನೀನು ಬಂದು ಅವನ್ನ ಹೊಡೆದಾಕಬೇಕು ಅಂತ ಪ್ಲ್ಯಾನ್ ಮಾಡಿರ್ತಾರೆ.
ಅರುಣ್ ವರ್ಮಾ ತನ್ನ ಸಂಬಂಧಿ ದಿನೇಶ್ ಅಲಿಯಾಸ್ ದಿನಕರ್ ಹಾಗೂ ರೌಡಿ ವೆಂಕಟೇಶ್ಗೆ ಕೊಲೆ ಪ್ಲಾನ್ ತಿಳಿಸಿದ್ದ. ಡಿಸೆಂಬರ್ 3ನೇ ತಾರೀಕು ಎಂಗೇಜ್ಮೆಂಟ್ ಆದ 3 ದಿನಕ್ಕೆ ಶುಭಾ ಗಿರೀಶ್ನ ಊಟಕ್ಕೆ ಅಂತ ಹೊರಗೆ ಕರ್ಕೊಂಡು ಹೋಗಿದ್ಲು.
2-3 ದಿವಸದಲ್ಲಿ ಅಂದರೆ ಡಿಸೆಂಬರ್ 3ನೇ ತಾರೀಕಿಗೆ ಶುಭ ತನ್ನ ಎಂಗೇಜ್ ಆದ ಗಿರೀಶ್ನ ಕಗ್ಗೊಲೆ ಮಾಡಲಿಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾಳೆ. ಸೊ ಅವತ್ತು ಡಿಸೆಂಬರ್ 3ನೇ ತಾರೀಕು 2003ರಂದು ಎಂಗೇಜ್ ಆದ ಗಿರೀಶ್ನಿಗೆ ಹೇಳ್ತಾರೆ ಶುಭ, ನಾವಿವತ್ತು ಊಟಕ್ಕೆ ಹೋಗೋಣ ರಾತ್ರಿ ಅಂತ. ಗಿರೀಶ್ ಪಾಪ ಅವನಿಗೆ ಭಾಳ ಖುಷಿ ಆಗಿಬಿಡುತ್ತೆ, ತಾನು ಎಂಗೇಜ್ ಆದ ಹುಡುಗಿನೇ ಊಟಕ್ಕೆ ಕರ್ಕೊಂಡು ಕರೀತಾ ಇದ್ದಾಳೆ ಅಂಥೇಳಿ, ಜೊತೆಗೆ ನಾನು ಆಫೀಸ್ಗೆ ಹೋಗಿ ನಮ್ಮ ಕೊಲೀಗ್ಸ್ನೆಲ್ಲ ಇಂಟ್ರಡ್ಯೂಸ್ ಮಾಡ್ತೀನಿ ಅಂಥೇಳಿ ಅವಳನ್ನ ಕರ್ಕೊಂಡು ತನ್ನ ಆಫೀಸ್ಗೆ ಹೋಗಿ ತನ್ನ ಸ್ನೇಹಿತರಿಗೆ ಮತ್ತು ತಮ್ಮ ಸೀನಿಯರ್ಸ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡಿ ಅಲ್ಲಿಂದ ಅವರು ಊಟಕ್ಕೆ ಹೋಗ್ತಾರೆ. ಅಲ್ಲಿ ಕರ್ಕೊಂಡೋಗೋರ ಉದ್ದೇಶನೇ ಆತನನ್ನು ಕೊಲೆ ಮಾಡಲಿಕ್ಕೆ. ಬಟ್ ಒಂದು ಹೆಣ್ಮಗಳು ಯಾವ ಥರ ಒಂದು ಪ್ಲ್ಯಾನ್ ಮಾಡ್ತಾಳೆ ಅಂದರೆ, ಹೋಗಿ ಇವರಿಬ್ಬರೇ ಕೂತ್ಕೊಳ್ತಾರೆ, ಊಟ ಎಲ್ಲ ಆರ್ಡ್ರ್ ಮಾಡ್ತಾ ಇರ್ತಾರೆ, ಭಾಳ ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿರ್ತಾಳೆ. ಗಿರೀಶಿಗೆ ಒಂದು ಸಣ್ಣ ಸುಳಿವು ಸಿಕ್ಕಿರಲ್ಲ, ಇದೇ ನನ್ನ ಕೊನೆಯ ಊಟ ಅಂಥೇಳಿ. ಮುಗ್ಧ ಇಂಜಿನಿಯರ್ ಗಿರೀಶ್ ಊಟ ಮಾಡ್ತಾ ಇರ್ತಾರೆ. ಇವರು ಊಟ ಮಾಡೋ ಮಧ್ಯೆ ಮಧ್ಯ ಇವಳು ಶುಭ ಯಾರಿಗೋ ಫೋನ್ ಮಾಡ್ತಾ ಇರ್ತಾಳೆ, ಮೆಸೇಜ್ ಮಾಡ್ತಾ ಇರ್ತಾಳೆ. ಅದು ಇವನ ಗಮನಕ್ಕೆ ಬಂದ್ರೂ ಯಾರೋ ಫ್ರೆಂಡ್ಸಿಗೆ ಇರಬೇಕು ಅಂತ ತಿಳ್ಕೊಂಡ್ಬಿಡ್ತಾಳೆ.
ಡಿನ್ನರ್ ಮುಗಿಸಿಕೊಂಡು ಬೈಕ್ನಲ್ಲಿ ವಾಪಸ್ ಆಗ್ತಿರ್ಬೇಕಾದ್ರೆ HAL ಏರ್ಪೋರ್ಟ್ನಲ್ಲಿ ವಿಮಾನಗಳು ಇಳಿಯೋದು, ಟೇಕ್ ಆಫ್ ಆಗೋದನ್ನ ನೋಡಿಕೊಂಡು ಹೋಗೋಣ ಅಂತ ಹಠ ಮಾಡಿದ್ದಾಳೆ. ಬಾವಿ ಪತಿಗೆ ಅಟ್ಯಾಕ್ ಮಾಡಿಸಿ ನಾಟಕವಾಡಿದ್ಲು Shubha. Ring road Shubha and gang ಸಿಕ್ಕಿಬಿದ್ದಿದ್ದೇಗೆ ಗೊತ್ತಾ? ಅವತ್ತು ಟೈಮ್ ರಾತ್ರಿ 9:30 ಆಗಿತ್ತು. ಬೈಕ್ ಇಂದಿರಾನಗರ ಕೋರಮಂಗಲದ ರಿಂಗ್ ರೋಡ್ ಬಳಿಯ ಜಂಬೋ ಪಾಯಿಂಟ್ಗೆ ಬರ್ತಿದ್ದಂತೆ ಬೈಕ್ ನಿಲ್ಲಿಸೋಕೆ ಹೇಳಿದ್ದಾಳೆ.
ಮನೆಗೆ ವಾಪಸ್ ಬರುವಾಗ ಇವಳೇ ಹೇಳ್ತಾಳೆ, ದೊಮ್ಲೂರಿಂದ ಒಂದು ರಿಂಗ್ ರೋಡ್ ಇದೆ ಟುವರ್ಡ್ಸ್ ಕೋರಮಂಗಲ. ಅದು ಆವಾಗ ಹೊಸದಾಗಿ ಫಾರ್ಮೇಷನ್ ಆಗಿತ್ತು 2003ರಲ್ಲಿ. ಫಾರ್ಮ್ ಆಗಿ ಭಾಳ ವಿರಳವಾಗಿ ವೆಹಿಕಲ್ಸ್ ಈವ್ನಿಂಗ್ ಓಡಾಡೋದು ಆ ರಸ್ತೆಯಲ್ಲಿ. ಅದರಲ್ಲಿ ಮಧ್ಯಭಾಗದಲ್ಲಿ ಎರಡು ಕಡೆ ಮಿಲ್ಟ್ರಿ ಅವ್ರದ್ದು ಸ್ಥಳ ಜಾಗ ಇದೆ. ಅಲ್ಲಿ HAL ವಿಮಾನ ನಿಲ್ದಾಣ ಭಾಳ ಕ್ಲೋಸ್ ಇದೆ. ಅಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ಈಗಲೂ ಅದಿದೆ. ಈಗ ಏರೋಡ್ರಮ್ ಶಿಫ್ಟ್ ಆಗಿರೋದ್ರಿಂದ ಹೊಸ ನ್ಯೂ ಏರ್ಪೋರ್ಟಿಗೆ, ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಈಗ ಹೆಚ್ಚಿಗಿಲ್ಲ. ಆವಾಗ ಏನಾಗೋದು, ಎಬ್ರಾಡಿಗೆ ಹೋಗೋ ಫ್ಲೈಟ್ಸ್ ನೈಟು ಟೇಕಪ್ ಆಗುವಾಗ ಇವರು ಹೋಗಿ ಒಂದು ಸ್ಥಳದಲ್ಲಿ ನಿಲ್ತಾರೆ. ಆ ರಿಂಗ್ ರೋಡ್ನಲ್ಲಿ ಒಂದು ಕಲ್ವರ್ಟ್ ಇರುತ್ತೆ, ಅಲ್ಲಿ ನಿಲ್ತಾರೆ. ಮುಂದೇನೋ ಹಿಂದ್ಗಡೆ ಓಪನ್ ಗ್ರೌಂಡ್, ಅದು ಓಪನ್ ಕಾಡು, ಅದು ಫೆನ್ಸ್ ಆಗಿರುತ್ತೆ, ಅದು ಮಿಲ್ಟ್ರಿ ಅವ್ರ ಜಾಗ. HAL ಏರ್ಪೋರ್ಟಿಂದ ಮೇಲೆ ಹತ್ತೋ ಹ್ಯೂಜ್ ಏರೋಪ್ಲೇನ್ ಅಲ್ಲಿ ತಲೆ ಮೇಲೆ ಹೋದಂಗೆ ಒಂದು ಇದಾಗುತ್ತೆ. ಅದನ್ನು ನೋಡಬೇಕು ನಾನು ಅಂಥೇಳಿ ಶುಭ ಇವನನ್ನು ಅಲ್ಲಿ ನಿಲ್ಲಿಸ್ತಾಳೆ.
ಏನೋ ಬಾವಿ ಪತ್ನಿ ಆಸೆ ಪಡ್ತಿದ್ದಾಳಲ್ಲ ಅಂತ ಗಿರೀಶ್ ಬೈಕ್ ನಿಲ್ಲಿಸಿ ಫ್ಲೈಟ್ ನೋಡೋಣ ಅಂತ ತಲೆ ಎತ್ತುತ್ತಿದ್ದಂತೆ ಹಿಂದಿನಿಂದ ಮೂವರು ಅಟ್ಯಾಕ್ ಮಾಡಿದ್ದಾರೆ. ಏನಾಗ್ತಿದೆ ಅಂತ ಗೊತ್ತಾಗುವಷ್ಟರಲ್ಲೇ ಗಿರೀಶ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಎಸ್ಕೇಪ್ ಆಗಿದ್ರು. ಸ್ಥಳೀಯರ ಮುಂದೆ ತನಗೂ ಗಾಯಗಳಾಗಿರುವಂತೆ ಶುಭ ನಾಟಕವಾಡಿದ್ದಾಳೆ.
ನಿಲ್ಲಿಸಿ ಇವರು ಏರೋಪ್ಲೇನ್ ಹೋಗೋದನ್ನು ನೋಡ್ತಾ ಇರ್ತಾರೆ. ನೋಡ್ತಾ ಇರುವಾಗ ಒಂದು ಮೋಟರ್ ಸೈಕಲ್ನಲ್ಲಿ 3 ಜನ ಬರ್ತಾರೆ. ಅದು ಅರುಣ್ ವರ್ಮ ಮತ್ತು ಆ ಇನ್ನಿಬ್ಬರು ಸುಪಾರಿ ಕಿಲ್ಲರ್ಸ್. 3 ಜನ ಬಂದು ಗಾಡಿ ನಿಲ್ಲಿಸಿ ಗಿರೀಶ್ ಮೇಲೆ ಕ್ರೂರವಾಗಿ ಅಟ್ಯಾಕ್ ಮಾಡ್ತಾರೆ.
ಐರನ್ ರಾಡ್ಗಳಿಂದ ಹೊಡೆದಾಕ್ಬಿಡ್ತಾರೆ. ಹೊಡೆದು ಇವಳು ಕನ್ಫರ್ಮ್ ಮಾಡ್ತಾಳೆ, ಅವನು ಸತ್ತೋದ ಅಂದಮೇಲೆ ಇವ್ರಿಗೆ ಹೇಳ್ತಾರೆ ಹೊರಡು ಹೊರಡು ಅಂತ. ಇವ್ರು ಮೂರು ಜನ ಬೈಕ್ ಹತ್ಕೊಂಡು ಹೊರಟು ಬಿಡ್ತಾರೆ. ಈ ಹೊಡಿತಾ ಇರೋ ಟೈಮ್ನಲ್ಲಿ ಒಬ್ಬರು ಥಾಮಸ್ ಅಂತ ಹೇಳಿ ಒಬ್ಬರು ಸ್ಕೂಟ್ರ್ನಲ್ಲಿ ಬರ್ತಾರೆ. ಅವರು ಎಕ್ಸ್ ಸರ್ವಿಸ್ ಮ್ಯಾನ್, ಅವರು ವಿವೇಕ್ ನಗರದಲ್ಲಿ ಇರ್ತಾರೆ. ಅವ್ರು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರೋದ್ರಿಂದ ಈ ಗಲಾಟೆ ಆಗ್ತಾ ಇರೋದು ನೋಡ್ತಾನೆ, ಮೂರು ಜನ ಹೊಡಿತಾ ಇರೋದು ಗೊತ್ತಾಗುತ್ತೆ. ಇನ್ನು ಸ್ಕೂಟ್ರ್ ನಿಲ್ಲಿಸಿದ ತಕ್ಷಣ ಈ ಆರೋಪಿಗಳು ಮೂರು ಜನನು ಮೋಟರ್ ಸೈಕಲ್ ಹತ್ಕೊಂಡು ಹೋಗ್ಬಿಡ್ತಾರೆ. ಇವಳು ಅಷ್ಟೊತ್ತಿಗೆ ಜೋರಾಗಿ ಶುಭ ಕಿರಿಚಾಡಕ್ಕೆ ಶುರು ಮಾಡ್ತಾಳೆ. ಆ್ಯಸ್ if ಯಾರೋ ಬಂದು ಇವನ್ನ ಹೊಡೆದು ನಮ್ಮನ್ನು ರಾಬರಿ ಮಾಡ್ತಾ ಇದ್ದಾರೆ, ರಾಬರಿ ಮಾಡೋಕ್ಕೆ ಬಂದಿದ್ದಾರೆ ಅನ್ನೋ ಒಂದು ದೃಶ್ಯ ಕ್ರಿಯೇಟ್ ಮಾಡ್ತಾಳೆ. ಸೊ ಥಾಮಸ್ ಬಂದು ನಿಂತ ತಕ್ಷಣ ಓಡೋಗೋ ಅಷ್ಟರಲ್ಲಿ ಅವರು ಮೂರು ಜನ ಓಡೋಗ್ಬಿಡ್ತಾರೆ. ಅವ್ರನ್ನ ಸರಿಯಾಗಿ ಕಾಣಲ್ಲ ಕತ್ಲೆನಲ್ಲಿ.
ಸ್ಥಳೀಯರು ಗಿರೀಶನನ್ನ ಹತ್ತಿರದ ಮಣಿಪಾಲ್ ಆಸ್ಪತ್ರೆಗೆ ಸೇರಿಸಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಮರುದಿನ ಬೆಳಗ್ಗೆ ಮೃತರಾಗ್ತಾರೆ. ಅದೇ ದಿನ ಗಿರೀಶ್ ತಂದೆ ವಿವೇಕ್ ನಗರ ಪೊಲೀಸರಿಗೆ ದೂರು ನೀಡಿದ ಮೇಲೆ ತನಿಖೆ ಶುರುವಾಗುತ್ತೆ.
ಏಟ್ ಬಿದ್ದಿರೋವನ್ನ ನೋಡಿಬಿಟ್ಟು ರೋಡಿಗೆ ಬಂದು ಒಂದು ಕಾರ್ ಬರುತ್ತೆ, ಕಾರ್ ನಿಲ್ಲಿಸ್ತಾನೆ. ಕಾರ್ ನಿಲ್ಲಿಸ್ಬಿಟ್ಟು ಈ ಇಂಜೂರ್ಡ್ ಗಿರೀಶನ್ನ ಇವರಿಬ್ಬರು ಎತ್ಕೊಂಡು ಬಂದು ಬ್ಯಾಕ್ ಸೀಟಿಗೆ ಹಾಕ್ತಾರೆ. ಯೂಶ್ವಲಿ ನೋಡಿ, ಅದು ಆ ನಂತರ ತನಿಖೆಯಲ್ಲಿ ಗೊತ್ತಾಗೋದು, ಈ ಸೀಟಿಗೆ ಹಾಕಿದಾಗ ಅವಳು ಅಷ್ಟು ಕ್ಲೋಸ್ ಆಗಿ ಎಂಗೇಜ್ ಆದ ಒಬ್ಬ ಹಸ್ಬೆಂಡನ್ನ ಜೊತೇಲಿ ಕೂರಬೇಕಾಯಿತು. ಅವಳು ಅಲ್ಲಿ ಕೂರೋದಿಲ್ಲ, ಅವಳು ಹೋಗಿ ಮುಂದ್ಗಡೆ ಸೀಟ್ನಲ್ಲಿ ಕೂರ್ತಾಳೆ. ಈ ಥಾಮಸ್ ಇಂಜೂರ್ಡ್ ತಲೆ ಮೇಲೆ ತಲೆನ ಹೇಗೆ ತನ್ನ ಮಡ್ಲಲ್ಲಿ ಹಾಕ್ಕೊಂಡು ಹಿಂದ್ಗಡೆ ಸೀಟಲ್ಲಿ ಕೂತ್ಕೊಳ್ತಾರೆ. ಕಾರು ಟರ್ನ್ ಆಗಿ ಮಣಿಪಾಲ್ ಹಾಸ್ಪಿಟ್ಲ್ ಬಂದು ಅಡ್ಮಿಟ್ ಮಾಡ್ತಾರೆ. ಆಮೇಲೆ ಇವಳು ಅಷ್ಟೊತ್ತಿಗೆ ಮನೆ ತಂದೆ ತಾಯಿಗೆ ಫೋನ್ ಮಾಡಿ ಹೇಳ್ತಾರೆ, ಈ ಥರ ನಾವು ಊಟ ಮಾಡಿ ಬರುವಾಗ ನಮಗೆ ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ, ಸೀರಿಯಸ್ಲಿ ಇಂಜೂರ್ಡ್ ನಮ್ಮ ಇವರು ಗಿರೀಶ್ ಅವರು ಅಂಥೇಳಿ. ಗಿರೀಶ್ ತಂದೆ ತಾಯಿಯೂ ಬರ್ತಾರೆ, ಇವಳ್ದು ಶುಭಾದು ತಂದೆ ತಾಯಿನೂ ಬರ್ತಾರೆ. ಹಾಸ್ಪಿಟ್ಲ್ ಬರೋಷ್ಟರಲ್ಲಿ ಗಿರೀಶ್ ಸತ್ತೋಗ್ಬಿಡ್ತಾನೆ. ಇದು ಮರ್ಡರ್ ಕೇಸು ರಿಜಿಸ್ಟರ್ ಆಗುತ್ತೆ ವಿವೇಕನಗರ.
ಒಂದು ತಿಂಗಳ ನಂತರ ಆರೋಪಿಗಳು ಸಿಕ್ಕಿಬೀಳ್ತಾರೆ. ಪೊಲೀಸರಿಗೆ ಗಾಬರಿ ಆಗೋದೇನು ಅಂದ್ರೆ A1 ಆರೋಪಿನೇ ಈ ರಿಂಗ್ ರೋಡ್ ಶುಭ. ಅರುಣ್ ವರ್ಮಾನನ್ನ ಲವ್ ಮಾಡ್ತಿದ್ದ ಕಾರಣದಿಂದ ಲವ್ವರ್ ಅಂಡ್ ಗ್ಯಾಂಗ್ಗೆ ಸುಪಾರಿ ಕೊಟ್ಟು ಗಿರೀಶ್ನನ್ನ ಮುಗಿಸಿರ್ತಾಳೆ. ಜೈಲು ಪಾಲಾದ ಶುಭಾಗೆ 2010ರಲ್ಲಿ ಕೋರ್ಟ್ ಜೀವಾವಧಿ ಶಿಕ್ಷೆ ವಿಧಿಸಿತ್ತು. 2014ರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಪಡೆದು ರಿಲೀಸ್ ಆಗಿದ್ದಾಳೆ.
ಇದು ಲವ್ವರ್ಗಾಗಿ ರಿಂಗ್ ರೋಡ್ ಶುಭ ಮಾಡಿಸಿದ ಮರ್ಡರ್ ಕಥೆಯಾದ್ರೆ, ಸೋನಂ ರಘುವಂಶಿ ಲವ್ವರ್ ಜೊತೆ ಬಾಳುವ ಆಸೆಯಿಂದ ತಾಳಿ ಕಟ್ಟಿದವನನ್ನೇ ಸಾಯಿಸಿದ್ದಾಳೆ. ಈ ಮರ್ಡರ್ಗೆ ಪ್ರಿಯಕರನ ಮೇಲಿದ್ದ ಪ್ರೀತಿ ಒಂದು ಕಾರಣ. ನಮ್ಗೆ ರಾಜ್ ಮೇಲೆ ಇದ್ದಿದ್ದು ಹುಚ್ಚು ಪ್ರೇಮನೋ ಕಾಮದ ಪರಕಾಷ್ಠೆಯೋ ಗೊತ್ತಿಲ್ಲ. ಆದ್ರೆ ಪತಿಯನ್ನ ಕೊಲ್ಬೇಕು ಅಂತ ಡಿಸೈಡ್ ಮಾಡಿದಾಗ ಅರಿಶಿನ ಹಚ್ಚಿದ್ದ ಮೈ ಹಸಿಯಾಗಿತ್ತು. ಜ್ಯೋತಿಷಿ ಹೇಳಿದ ಮಾತಿಗೆ ವಿಧವೆ ಆಗೋಕೆ ಪ್ಲಾನ್ ರೆಡಿಯಾಗಿತ್ತು. ಎಲ್ಲವೂ ಸೋನಂ ಅಂದುಕೊಂಡಂತೆಯೇ ನಡೀತಿತ್ತು. ಒಂದು ವೇಳೆ ಕಿಲ್ಲರ್ಗಳಿಂದ ಪತಿಯ ಮರ್ಡರ್ ಮಿಸ್ ಆದ್ರೆ ಪ್ಲಾನ್ ಬಿ ಎಕ್ಸಿಕ್ಯೂಟ್ ಮಾಡೋಕೆ ಸಜ್ಜಾಗಿದ್ಲು. ಇದಕ್ಕೆಲ್ಲ ಕಾರಣ ಆಕೆಗಿದ್ದ ಆ ದೋಷ. ಹಾಗಾದ್ರೆ ಸೋನಂಗಿದ್ದ ದೋಷ ಏನು, ಆ ಪ್ಲಾನ್ ಬಿ ಏನಾಗಿತ್ತು ಅಂತ ತೋರಿಸ್ತೀವಿ ನೋಡಿ.
ಕಾಮಿನಿ ಸೋನಂ ರಘುವಂಶಿಗಿತ್ತ ಮಂಗಳದೋಷ. ಪ್ರಿಯಕರನನ್ನ ಉಳಿಸಲು ಅಮಾಯಕನನ್ನ ಬಲಿ ಕೊಟ್ಟಳ. ರಾಜ ರಘುವಂಶಿ ಹಾಗೂ ಸೋನಂ ಮೇ 11ರಂದು ಮದುವೆಯಾಗಿದ್ರು. ಮೈಗೆ ಹಚ್ಚಿದ ಅರಿಶಿನ ಹಸಿ ಹಸಿಯಾಗಿತ್ತು. ಕೈಕಾಲಿಗೆ ಹಾಕಿದ್ದ ಮೆಹಂದಿ ಚೈತಾರ ಮೂಡಿಸಿತ್ತು. ಅದು ಗಂಡನ ಜೊತೆ ಮನಸ್ಸು ಬಿಚ್ಚಿ ಮಾತನಾಡುವ ಸಮಯ, ಪತಿಯ ಮನೆಯವರ ಜೊತೆ ಬೆರೆತು ಹೋಗುವ ಸಮಯ. ಒಟ್ಟಾರೆ ಮದುವೆ ಸಂಭ್ರಮವನ್ನ ಸಂಬಂಧಿಕರು ಸ್ನೇಹಿತರ ಜೊತೆ ಕಳೆಯುವ ಸುಂದರ ಕ್ಷಣಗಳು. ಆದ್ರೆ ಈಕೆ ಮಾಡಿದ್ದೇನು ಗೊತ್ತಾ? ಸಪ್ತಪದಿ ತುಳಿದ ಕೇವಲ 5 ದಿನಕ್ಕೆ ಗಂಡನ ಮುಗಿಸೋ ಪ್ಲಾನ್ ಮಾಡಿದ್ಲು. ಅದಕ್ಕೆ ಕಾರಣ ಮಂಗಳ ದೋಷ. ಜ್ಯೋತಿಷಿಯೊಬ್ರು ತಂದೆ ದೇವಿ ಸಿಂಗ್ ಮ್ಯಾಟ್ರಿಮೋನಿಯಲ್ಲಿ ರಾಜ ರಘುವಂಶಿಯನ್ನ ಹುಡುಕಿದ್ರು. ಹುಡುಗ ಹುಡುಗಿ ಒಪ್ಪಿಕೊಂಡ ಮೇಲೆ ತಾವು ನಂಬುವ ಜ್ಯೋತಿಷಗೆ ಇಬ್ಬರ ಜಾತಕ ತೋರಿಸಿದ್ದಾರೆ. ಇಬ್ಬರ ಜಾತಕದಲ್ಲೂ ಮಂಗಳ ಒಂದೇ ಮನೆಯಲ್ಲಿತ್ತು. ಜ್ಯೋತಿಷಿ ಎಲ್ಲವೂ ಸರಿಯಾಗಿದೆ ಎಂದ ನಂತರವೇ ಮದುವೆ ನಡೆದಿತ್ತು. ಈ ಜೋಡಿ ಜಾತಕ ನೋಡಿದ್ದ ಜ್ಯೋತಿಷಿಗಳು ಮದುವೆ ನಂತರ 1.5 ತಿಂಗಳು ವಧು ಮನೆಯಿಂದ ಹೊರಗೆ ಹೋಗಬಾರದು ಅಂತ ತಿಳಿಸಿದ್ರಂತೆ. ಆದ್ರೆ ಸೋನಂ ಹಾಗೂ ರಘುವಂಶಿ ಇದನ್ನು ಕಿವಿಗೆ ಹಾಕಿಕೊಂಡಿರಲಿಲ್ಲ. ತನ್ನ ಪ್ಲಾನ್ ಎಕ್ಕುಟ್ಟೋಗುತ್ತೆ ಅಂತ ಸೋನಂ ಬಲವಂತವಾಗಿ ರಾಜ ರಘುವಂಶಿಯನ್ನ ಹನಿಮೂನ್ಗೆ ಕರ್ಕೊಂಡು ಹೋಗಿದ್ದಾಳೆ. 20 ಲಕ್ಷಕ್ಕೆ ಸುಪಾರಿ, ಖರ್ಚಿಗೆ 50,000 ಕೊಟ್ಟಿದ್ಲು. ಊರಲ್ಲೇ ಇದ್ದುಕೊಂಡು ಡೈರೆಕ್ಷನ್ ಕೊಡ್ತಿದ್ದ ಲವರ್. ಮದುವೆಯಾಗಿ 5 ದಿನಕ್ಕೆ ಲವರ್ಗೆ ಫೋನ್ ಮಾಡ್ತಾಳೋ. ಅವಾಗ್ಲೇ ಹತ್ಯೆ ಮಾಡಬೇಕು ಅನ್ನೋದು ಡಿಸೈಡ್ ಆಗಿತ್ತು.
ಏನಾದರೂ ಮಾಡಿ ಸಾಯಿಸು, ಆಗ ನಮ್ಮಪ್ಪ ನನ್ನನ್ನ ನಿಂಗೆ ಕೊಟ್ಟು ಮದುವೆ ಮಾಡ್ತಾರೆ, ಇಬ್ರು ಹಾಯಾಗಿ ಇರಬಹುದು ಅಂತ ಲವ್ವರ್ಗೆ ಆಸೆ ಹುಟ್ಟಿಸಿದ್ದಾಳೆ. ಆವಾಗ ರಾಜ್ ಕುಶ್ವಾಹ ಸುಪಾರಿ ಕಿಲ್ಲರ್ ಸಂಪರ್ಕ ಮಾಡ್ತಾನೆ. ಮೂವರನ್ನ ರಾಜ ರಘುವಂಶಿಯನ್ನ ಎತ್ತೋಕೆ ನೇಮಕ ಮಾಡಿಕೊಳ್ತಾನೆ. ಇಡೀ ಡೀಲ್ನ ಸೋನಂ 20 ಲಕ್ಷಕ್ಕೆ ಒಪ್ಪಿಸ್ತಾಳೆ. ಹಂತಕರು ಓಡಾಡೋಕೆ ಹೋಟೆಲ್ ಲಾಡ್ಜ್ನಲ್ಲಿ ಸ್ಟೇ ಆಗೋದಕ್ಕೆ ಅಂತ ಖರ್ಚಿಗೆ 50,000 ಕೊಟ್ಟಿರ್ತಾಳೆ. ಕುಶ್ವಾಹ ತಾನು meghalaya ಕ್ಕೆ ಹೋಗದೆ ಊರಲ್ಲೇ ಉಳಿದುಕೊಂಡಿದ್ದ. ಗಂಡನ ಜೊತೆಗಿದ್ರೂ ಸೋನಂ ರಾಜ್ ಕುಶ್ವಾಹಾಗೆ ಪಿನ್ ಟು ಪಿನ್ ಡೀಟೇಲ್ಸ್ ಕೊಡ್ತಿದ್ಲು. ಈತ ಈ ಕಿಲ್ಲರ್ಸ್ಗೆ ಅಪ್ಡೇಟ್ ಮಾಡ್ತಿದ್ದ. ರಾಜ ರಘುವಂಶಿ ಮತ್ತು ಸೋನಂ ಜೋಡಿ ಎಲ್ಲಿದ್ದಾರೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ, ನೀವು ಎಲ್ಲಿರಬೇಕು ಅನ್ನೋದನ್ನ ಫೋನ್ನಲ್ಲಿಯೇ ಡೈರೆಕ್ಷನ್ ಮಾಡ್ತಿದ್ದ. ಆಗಾಗ ದೂರವಾಗಿ ಫೋನ್ನಲ್ಲಿ ಮಾತನಾಡ್ತಿದ್ದ ಸೋನಂನ ರಘುವಂಶಿ ಪ್ರಶ್ನೆ ಮಾಡಿದ್ರೆ ಅಥವಾ ಮೊಬೈಲ್ ಇಸ್ಕೊಂಡು ಚೆಕ್ ಮಾಡಿದ್ರೆ ಈಕೆ ಬಂಡವಾಳ ಗೊತ್ತಾಗ್ತಿತ್ತು. ತಾನು ಕೂಡ ಬದುಕುತ್ತಿದ್ದ. ಆದ್ರೆ ರಾಜ ರಘುವಂಶಿ ಹಾಗೆ ಮಾಡಲಿಲ್ಲ. ರಘುವಂಶಿನ ಪರಿಚಯ ಮಾಡಿಕೊಂಡಿದ್ದ ಕಿಲ್ಲರ್ಸ್ ಸುಸ್ತಾದ ನಾಟಕ ಮಾಡಿದ್ಲು. ಕಿಲ್ ಹಿಮ್ ಅಂದಳು. ಪತಿಯ ಚಟ್ಟಕ್ಕೆ ಎರಡೆರಡು ಸ್ಕೆಚ್. ಏನಾಗಿತ್ತು ಪ್ಲಾನ್ ಬಿ? ಮೇ 23ನೇ ತಾರೀಕು ಹೋಮ್ ಸ್ಟೇಯಿಂದ ಸೋನಂ ಹಾಗೂ ರಾಜ ರಘುವಂಶಿ ಆಚೆ ಬರ್ತಾರೆ. ಗುಡ್ಡಗಾಡು ಪ್ರದೇಶವಾಗಿರೋ ಕೋರ್ಸಾಗೆ ಟ್ರೆಕ್ಕಿಂಗ್ ಹೊರಡುತ್ತಾರೆ. ಟ್ರೆಕ್ಕಿಂಗ್ ಮಾಡ್ತಿರುವಾಗ ಪ್ಲಾನ್ನಂತೆ ಸುಪಾರಿ ಕಿಲ್ಲರ್ಸ್ಗಳು ಸೇರಿಕೊಳ್ತಾರೆ. ಹಾಗೆ ಮಾತನಾಡ್ತಾ ಮಾತನಾಡ್ತಾ ಸೋನಂ ಮತ್ತು ರಘುವಂಶಿಯನ್ನ ಪರಿಚಯ ಮಾಡ್ಕೋತಾರೆ. ಆಗ ಸೋನಂ ಇವರ ಪರಿಚಯನೇ ಇಲ್ಲದಂತೆ ನಾಟಕ ಮಾಡ್ತಾಳೆ. ಮರ್ಡರ್ ಸ್ಪಾಟ್ ಹತ್ತಿರವಾಗ್ತಿದ್ದಂತೆ ತನಗೆ ಸುಸ್ತಾಯಿತು ಅಂತ ಹಿಂದೇಟು ಹಾಕ್ತಾಳೆ. ಪತಿ ರಘುವಂಶಿ ಸ್ವಲ್ಪ ಮುಂದಕ್ಕೆ ಹೋಗ್ತಿದ್ದಂತೆ ಕಿಲ್ ಹಿಮ್ ಅಂತ ಅರ್ಚಿದ್ದಾಳೆ. ಆಗ ಈ ಮೂವರು ಹಂತಕರು ಸೇರಿಕೊಂಡು ರಾಜ ರಘುವಂಶಿಯನ್ನ ಕೊಂದು ಪ್ರಪಾತಕ್ಕೆ ಎಸೆಯುತ್ತಾರೆ. ಸಾಧ್ಯವಾಗದೆ ಹೋಗಿದ್ರೆ ಪ್ಲಾನ್ ಬಿ ಎಕ್ಸಿಕ್ಯೂಟ್ ಮಾಡ್ತಿದ್ದೆ ಅಂತ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾಳೆ. ಕುತಂತ್ರಿ ಸೋನಂ ತನ್ನ ಪತಿಯನ್ನ ಕೊಲ್ಲೋಕೆ ಪ್ಲಾನ್ ಬಿ ಕೂಡ ರೆಡಿ ಮಾಡಿಕೊಂಡಿದ್ಲು. ಸೋನಂ ಸೆಲ್ಫಿ ತೆಗೆದುಕೊಳ್ಳುವ ನೆಪದಲ್ಲಿ ರಾಜ್ನನ್ನು ಕಂದಕಕ್ಕೆ ತಳ್ಳಿ ಸಾಯಿಸೋಕೆ ನಿರ್ಧರಿಸಿದ್ಲು. ಆದ್ರೆ ಅದು ಆಗಲಿಲ್ಲ. ಕಿಲ್ಲರ್ಗಳೇ ಈ ಅಮಾಯಕ ರಘುವಂಶಿಯನ್ನ ಕೊಂದಿದ್ರು. ಈಗ ಎಲ್ಲರೂ ಸಿಕ್ಕಿಬಿದ್ದು ಕಂಬಿ ಹಿಂದೆ ಇದ್ದಾರೆ.
Ring road Shubha engagement ring ಹಾಕಿದ್ದ ಭಾವಿ ಪತಿಯನ್ನ ಮುಗಿಸಿದ್ರೆ ಸೋನಂ ತಾಳಿ ಕಟ್ಟಿದ ಗಂಡನನ್ನೇ ಪರಲೋಕಕ್ಕೆ ಕಳಿಸಿದ್ದಾಳೆ. ಶುಭಾಗೆ ಎಂಗೇಜ್ಮೆಂಟ್, ಸೋನಂಗೆ ಮದುವೆ ಆಗಿತ್ತು ಅನ್ನೋದು ಬಿಟ್ರೆ ಈ ರಾಕ್ಷಸಿಯರಿಗೆ ಬೇರೇನೂ ವ್ಯತ್ಯಾಸ ಇಲ್ಲ. ಮಾಡೋದೆಲ್ಲ ಮಾಡಿ ಈಗ ಇದೆಲ್ಲ ಬೇಕಿತ್ತ ಅಂದ್ರೆ ಏನು ಪ್ರಯೋಜನ ಹೇಳಿ? ನೋಡ್ತಾ ಇರಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.